ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಮೂಡಿಗೆರೆಯಿಂದ ಎತ್ತಿನ ಭುಜಕ್ಕೆ ಸಾಗುವ ಮಾರ್ಗದ ಹಳೆಕೋಟೆಯ ಬಳಿ ರಸ್ತೆಗೆ ತಡೆಗೋಡೆ ಕಾಮಗಾರಿ ನಡೀತಾ ಇತ್ತು. ಈ ತಡೆಗೋಡೆಗೆ ತುಂಬಲೆಂದು ತಂದಿದ್ದ ಕಲ್ಲು ಹಾಗೂ ಮಣ್ಣಿನ ರಾಶಿಯನ್ನ ಏಕಾಏಕಿ ರಸ್ತೆ ಮೇಲೆ ಸುರಿತಿರುವ ಪರಿಣಾಮ ರಾತ್ರಿ ವೇಳೆ ವಾಹನ ಸವಾರಿಗೆ ರಸ್ತೆ ಕಾಣದೆ ಅಡಚಣೆ ಉಂಟಾಗಿದೆ. ನಿನ್ನೆ ಸಂಜೆ ಸುರಿದ ಮಳೆಯ ಪರಿಣಾಮ ರಸ್ತೆ ಮೇಲೆ ಸುರಿಸಿದ್ದ ಮಣ್ಣಿನ ಮೇಲೆ ಚಲಿಸಿದ ಮೂರು ಬೈಕ್ಗಳು ನಿಯಂತ್ರಣ ತಪ್ಪಿ ಬಿದ್ದು ಸವಾರರು ಗಾಯಗೊಂಡಿದ್ದಾರೆ. ರಸ್ತೆಯು ಪ್ರಸಿದ್ಧ ಪ್ರವಾಸಿ ತಾಣಗಳು ಆದ ಎತ್ತಿನ ಭುಜ ಹಾಗೂ ದೇವರ ಮನೆಗಳಿಗೆ ಸಂಪರ್ಕಿಸುವ ಪ್ರಮುಖ ರಸ್ತೆಯಾಗಿದ್ದು, ನಿನ್ನೆ ರಾತ್ರಿ ಮತ್ತಷ್ಟು ವಾಹನಗಳು ರಸ್ತೆ ಕಾಣದೆ ಸ್ವಲ್ಪದರಲ್ಲೇ ಬಚಾವಾಗಿದ್ದಾರೆ. ರಸ್ತೆ ಮೇಲೆ ಕಲ್ಲು ಕಲ್ಲು ಮಣ್ಣು ಸುರಿದಿದ್ರು ಯಾವುದೇ ಸೂಚನಾ ಫಲಕವನ್ನ ಹಾಕದ ಗುತ್ತಿಗೆದಾರ ಹಾಗೂ ಪಿಡಬ್ಲ್ಯೂಡಿ ಎಂಜಿನಿಯರ್ ಕಾರ್ಯಕ್ಕೆ ಸ್ಥಳೀಯರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಈಗೇನು ಹಳೆಕೋಟೆ ರಸ್ತೆ ಹಾಗೆ ದಾರದಳ್ಳಿಗೆ ಹೋಗ್ತಕ್ಕಂಥ ರಸ್ತೆ, ಆ ರಸ್ತೆಯಲ್ಲಿ ಒಂದಷ್ಟು ಗುತ್ತಿಗೆದಾರರು ಮಣ್ಣನ್ನು ಅಲ್ಲಿ ರಸ್ತೆ ಸ ಬದಿಗೆ ಹಾಕಿದ್ದಾರೆ. ಅದರಲ್ಲಿ ಈ ಬಂಡೆ ಕಲ್ಲು ಕೂಡ ಇದೆ. ಅದು ಮಧ್ಯ ರಸ್ತೆಯಲ್ಲಿ ಬಂಡೆ ಕಲ್ಲುಗಳನ್ನು ಹಾಕಿಬಿಟ್ಟು ಹಾಗೆ ಹೋಗಿದ್ದಾರೆ. ಯಾವುದೇ ಸೂಚನೆ ಫಲಕಗಳಾಗಲಿ ಅಥವಾ ಯಾರಿಗಾದರೂ ಬರ್ತಾ ಇರೋರಿಗೆ ಕಾಣ್ತಕ್ಕಂಥದ್ದು ಏನೂ ಇಲ್ಲ ಅಲ್ಲಿ. ಕತ್ತಲಾಗಿದೆ, ಹಾಗೆ ಮಳೆನೂ ಇದೆ. ಸುಮಾರು ವಾಹನಗಳು ಅಲ್ಲಿ ಬ್ರೇಕ್ ಹೊಡ್ಕೊಂಡು ರೈಟಿಗೆ ತೊಗೊಂಡು ಹೇಗೋ ಬ್ಯಾಲೆನ್ಸ್ ಮಾಡಿ ಬರ್ತಾ ಇದ್ದಾರೆ. ಒಂದೆರಡು ಬೈಕ್ಗಳು ಕೂಡ ಅಲ್ಲಿ ಈಗಷ್ಟೇ ಬಿದ್ದು ಅವರು ಹೋಗಿದ್ದಾರೆ. ಸಣ್ಣ ಪುಟ್ಟ ಗಾಯಗಳಾಗಿದೆ ಅದೃಷ್ಟವಶಾತ್, ಹಾಗಾಗಿ ಅವರು ಬ ಹಾಗೆ ಹೋಗಿದ್ದಾರೆ. ಸಂಬಂಧಪಟ್ಟವರು ಇದಕ್ಕೆ ಏನು ಇಂಜಿನಿಯರ್ಗೆ ಫೋನ್ ಮಾಡಿದ್ವಿ, ಚನ್ನಕೇಶವ ಅವರು ಅವರು ಫೋನ್ ರಿಸೀವ್ ಮಾಡಿ ಒಂದು ಸಲ ಅವರು ಮಾಹಿತಿನ ಪಡ್ಕೊಂಡ್ರು. ನಂತರ ಅದರ ಏನಾಯಿತು, ಏನಾಗಿದೆ, ಏನು ಮಾಡ್ತೀವಿ, ನಮಗೆ ಯಾವುದೇ ರೀತಿಯ ಸ್ಪಂದನೆ ಕೂಡ ಅವರು ನಮಗೆ ಕೊಟ್ಟಿಲ್ಲ ಇಲ್ಲಿ ತನಕ. ಹಾಗೆ ಪೊಲೀಸ್ ಇಲಾಖೆಯವರು ಕೂಡ ಬಂದು ಸ್ಥಳವನ್ನು ನೋಡಿ ಹೋಗಿದ್ದಾರೆ. ಒನ್ ಒನ್ ಟು ಅವರು ಬಂದು ನೋಡಿ ಹೋದರು. ಅಲ್ಲಿ ಯಾವುದೇ ಸೂಚನಾ ಫಲಕಗಳಿಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥವ್ರು ತಕ್ಷಣ ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಕೇಳ್ಕೊಳ್ತೇನೆ.